ಹಾಯ್, ನಮ್ಮ ಮತ್ತೊಂದು ವಿಡಿಯೋಕ್ಕೆ ಎಲ್ಲರಿಗೂ ನಮಸ್ಕಾರ. ಇವತ್ತು ಮತ್ತೆ ಯಾಕೆ ವಿಡಿಯೋ ಮಾಡ್ತಾ ಇದ್ದೀವಿ ಅಂದರೆ, ರೀಸೆಂಟ್ಲಿ ನಾವೊಂದು ವಿಡಿಯೋನ ನೋಡಿದ್ವಿ, ಮತ್ತೆ ಶಮೀರ್ ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ ಅಂತ. ಇನ್ನೊಂದು, ಅವ್ರನ್ನ ಯಾಕೆ ಅರೆಸ್ಟ್ ಮಾಡ್ತಾರೆ ಹೇಳ್ಬೇಕಂದ್ರೆ ಅವ್ರದ್ದೇನು ತಪ್ಪಿಲ್ಲ ಇದರಲ್ಲಿ. ಮತ್ತು ಇನ್ನೊಂದು ಕೆಲವು ಟ್ರೋಲರ್ಸ್ಗಳು ಏನು ಬ್ಯಾಡ್ ಬ್ಯಾಡಾಗಿ ಅವ್ರ ಬಗ್ಗೆ ಮಾತಾಡೋದು, ಅವ್ನು ಮುಸ್ಲಿಮು, ಮುಸ್ಲಿಮ್ಸ್ ಆದರೆ ಏನ್ರಿ, ಮುಸ್ಲಿಮ್ಸ್ ಆದರೆ ಅವನೊಂದು ಹುಡುಗಿ ಬಗ್ಗೆ, ಒಂದು ಹುಡುಗಿಗೆ ನ್ಯಾಯ ಕೊಡ್ಸೋಕ್ಕೋಸ್ಕರ ಮಾತಾಡಿದ್ದು, ಹೌದಲ್ವಾ? ಅದು ಬಿಟ್ಟು ಬೇರೆ ಅವ್ನು ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಆ ದೇವಸ್ಥಾನ ಬಗ್ಗೆ ಆಗಲಿ ನಮ್ಮ ಧರ್ಮದ ಬಗ್ಗೆ ಆಗಲಿ ಅವನೇನು ಮಾತಾಡಿಲ್ಲ. ಅವ್ನು ಮಾತಾಡಿದ್ದು ಒಂದು ಹುಡುಗಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅಲ್ವಾ? ಅವನು ಅದಕ್ಕೋಸ್ಕರ ಹೋರಾಡಿದ್ದು, ಮತ್ತು ಅದಕ್ಕೋಸ್ಕರ ಅಂತಲೇ ಆ ವಿಡಿಯೋನ ಮಾಡಿದ್ದು, ಆ ಹುಡುಗಿಗೆ ನ್ಯಾಯ ಸಿಗಬೇಕು ಅಂತಲೇ ಅವನು ಅದನ್ನ ವಿಡಿಯೋ ಮಾಡಿದ್ದು, ಮತ್ತು ನಮ್ಗೆಲ್ಲ ತೋರಿಸಿದ್ದು. ಅವ್ನು ಮುಸ್ಲಿಮ್ಸ್ ಆಗಲಿ ಬೇರೆ ರೀ, ನಿಮ್ಗೆ ಇನ್ನೊಂದು ಯಾಕೆ ಅರ್ಥ ಆಗ್ತಿಲ್ಲ ಅಂದರೆ, ಆ ಹುಡುಗಿ ಮೇಲೆ ಅತ್ಯಾಚಾರ ಆಗಿ ಅವಳನ್ನ ಸಾಯಿಸಿದ್ದು ಒಬ್ಬರು ಹಿಂದೂ ಆಗೇ. ಹೌದು, ಅಲ್ಲಿ ಆಗಿದ್ದು ಕೂಡ ಒಬ್ರು ಹಿಂದೂನೇ ಅವಳನ್ನ ಸಾಯಿಸಿದ್ದು, ಅವಳನ್ನ ರೇಪ್ ಮಾಡಿದ್ದು, ಅದೆಲ್ಲ ನಿಮಗೆ ಸಹ ಗೊತ್ತು, ಎಲ್ಲರಿಗೂ ಗೊತ್ತು. ಅದನ್ನ ಬಿಟ್ಟು ಅವನಿಗೆ ಸಪೋರ್ಟ್ ಮಾಡೋದು ಬಿಟ್ಟು ನೀವು ಅದನ್ನ ಸುಮ್ಮನೆ ಇಲ್ಲದೆ ಇರೋದನ್ನೆಲ್ಲ ಅವನ ಮೇಲೆ ನೀವು ಯಾಕೆ ಈ ಥರ ಎಲ್ಲ ಮಾಡ್ತಿದ್ದೀರಂತ. ಬ್ರೋ, ಯಾರು ಬೇಕು ಏನು ಬೇಕಾದ್ರೂ ಹೇಳಿ ಶಮೀರ್ ಬ್ರೋ, ನಿಮ್ಮ ಜೊತೆ ನಾವಿದ್ದೀವಿ, ಯಾರು ಏನು ಬೇಕಾದ್ರೂ ಹೇಳಿ, ನೋಡುವ ಅದು ಏನಾಗುತ್ತೆ ಅಂತ. ಒಂದೊಂದು ಸಾರ್ ನೀವು ಮಾಡಿ ಬ್ರೋ, ನಿಮ್ಮ ಕೈಯಲ್ಲಿ ಅದು ಎಷ್ಟು ಪ್ರಯತ್ನ ಆಗುತ್ತೆ ಅದನ್ನ ನೀವು ಕೂಡ ಜನಗಳಿಗೆ ಇನ್ನೂ ತಿಳ್ಸೋಕೆ ಟ್ರೈ ಮಾಡಿ. ಇದು ಎಲ್ಲಿವರೆಗೂ ಹೋಗಿ ಮುಟ್ಟುತ್ತೆ ಅದೆಲ್ಲ ನೋಡುವ, ಆಯಿತಾ? ನಿಮ್ಗೆ ಧಮ್ಕಿ ಬರೋದಾಗಲಿ ಅದು ಅದೆಲ್ಲ ಮ್ಯಾಟ್ರ್ ಆಗಲ್ಲ, ನೀವು ತಲೆ ಕೆಡ್ಸ್ಕೋಬೇಡಿ. ಇದೆಲ್ಲ ಮಾಡಿದವ್ರು ನಿಮ್ಗೆ ಏನಾದರೂ ಮಾಡ್ಬೋದು, ಮಾಡ್ತಾರವ್ರು, ಮಾಡೋಷ್ಟು ಕೆಪಾಸಿಟಿ ಅವರಲ್ಲಿ ಇದೆ, ಇಲ್ಲ ಅಂತೇನಿಲ್ಲ, ಮಾಡ್ತಾರೆ. ನೋಡಿ, ಸ್ವಲ್ಪ ನಮಗೂ ಕೂಡ ಈಗ ಭಯ ಆಗ್ತಿದೆ, ಇಲ್ಲ ಅಂತಲ್ಲ, ಯಾಕಂದರೆ ಅಷ್ಟೆಲ್ಲ ಮಾಡಿದವರು ನಿಮ್ಗೇನಾದರೂ ಮಾಡಲ್ಲ ಅಂತೇನು ಗ್ಯಾರಂಟಿ ಏನಿಲ್ಲ. ನೋಡಿ, ಸ್ವಲ್ಪ ವಿಚಾರ ಮಾಡಿ. ಆದರೆ ನೀವು ಇದು ನಿಲ್ಲಿಸ್ಬೇಡಿ ಬ್ರೋ, ನೀವು ಇದನ್ನೆಲ್ಲ ನಿಲ್ಲಿಸ್ಬೇಡಿ. ಆದಷ್ಟು ಇನ್ನೂ ನಮ್ಮ ಇನ್ನೂ ಜನಗಳಿಗೆ ರೀಚ್ ಆಗಬೇಕಿದು. ನಿಮ್ಮ ವಿಡಿಯೋ ವಾಪಸ್ ಅದು ರೀ ಡೌನ್ಲೋಡ್ ಆಗಿ ನಮ್ಗೆ ತುಂಬ ಖುಷಿ ಆಗ್ತಿದೆ. ಇನ್ನೂ ಇನ್ನೂ ಅದು ಆಗಲಿ, ಆ ಥರನೇ ಆಗಲಿ. ನನ್ನ ಇದ್ರಲ್ಲಿ ಕೂಡ ನಾನು ನನ್ನ ಇನ್ಸ್ಟಾದಲ್ಲಿ ಕೂಡ ಅದನ್ನ ನಾನು ಹಾಕ್ಕೊತೀನಿ. ನಾನು ನಿನ್ನೆ ಆ್ಯಕ್ಚುಲಿ ಹಾಕಬೇಕಿತ್ತು, ಹಾಕಲಿಲ್ಲ, ಇವತ್ತು ಹಾಕ್ತೆ ಅದನ್ನು. ಎಲ್ಲರಿಗೂ ಕೂಡ ಅದನ್ನ ತಿಳ್ಸೋಕೆ ಟ್ರೈ ಮಾಡ್ತೀವಿ ನಾವು, ಆಯಿತಾ? ನಮ್ಮ ಕೈಲಿ ಎಷ್ಟು ಸಹಾಯ ಆಗುತ್ತೋ ಅಷ್ಟು ನಾವು ಮಾಡ್ತೀವಿ. ಇನ್ನೂ ನೀವು ಕೂಡ ಅಪ್ಡೇಟ್ ಮಾಡಿ. ಇನ್ನೊಂದು ಜನಗಳಿಗೆ ಹೇಳೋಕ್ಕೆ ಇಷ್ಟಪಡ್ಬೇಕಂದ್ರೆ, ಆಲ್ರೆಡಿ ಕೆಲವು ಟ್ರೋಲ್ ಪೇಜಸ್ಗಳು ಇವ್ರ ಪ ವಿರುದ್ಧ ನಿಂತ್ಕೊಂಡು ಅವ್ರು ಅರೆಸ್ಟ್ ಆಗಿದ್ದಾರೆ. ಅವನೊಬ್ಬ ಮುಸ್ಲಿಮ್ಸು, ಅವನು ನಮ್ಮ ಧರ್ಮದ ಬಗ್ಗೆ ಹಿಂಗೆ ಮಾತಾಡ್ತಿದ್ದಾನೆ, ನಮ್ಮ ನಮಗೆ ಎತ್ಕಾಡ್ತಿದ್ದಾರೆ ಈಗೆಲ್ಲ ಹೇಳ್ತಾರೆ. ಅದ್ರ ಬಗ್ಗೆ ಯಾರು ತಲೆ ಕೆಡ್ಸ್ಕೋಬೇಡಿ. ಅದು ಆ್ಯಕ್ಚುಲಿ ಅದೆಲ್ಲ ಅವರು ಬೇಕು ಅಂತಲೇ ಮಾಡ್ತಾ ಇರೋದು ಅದು. ಯಾಕಂದರೆ ಗೌಡ್ರ ಕಡೆಲಿಂದ ಏನಾದ್ರು ಸಿಗುತ್ತೇನೋ ಅವ್ರಿಗೆ, ಅದಕ್ಕೆ ಆ ಥರ ಮಾಡ್ತಿದ್ದಾರೆ ಅವರು. ಇಲ್ಲಾಂದಿದ್ರೆ ಅದಕ್ಕೆಲ್ಲ ಮಾಡ್ತಿರ್ಲಿಲ್ಲ ಅವ್ರು ಆ ಥರ, ಹೌದಲ್ವ? ಅವ್ರ ಮನೆ ಅಕ್ಕ ತಂಗಿರಿಗೆ ಆದಾಗಲೇ ಅವ್ರುಗಳಿಗೆ ಅರ್ಥ ಆಗುತ್ತೆ. ಮುಂದೆ ನಮ್ಮ ಮನೆ ಅಕ್ಕ ತಂಗಿರಿಗೆ ನಮ್ಮವ್ರಿಗೆ ಏನು ಆಗ್ಬಾರ್ದಂತ ನಾವು ಈಗ ಹೋರಾಡ್ತಿದ್ವಿ, ಬಟ್ ಅವ್ರಿಗೆ ಅದು ಅರ್ಥ ಆಗ್ತಿಲ್ಲ. ಮುಂದೊಂದಿನ ಅವ್ರಿಗೆ ಅರ್ಥ ಆದಾಗ ಅದು ಗೊತ್ತಾಗುತ್ತೆ ಅವ್ರಿಗೆ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್. ನೀವು ಮುನ್ ನೀವು ಸ್ವಲ್ಪ ಜಾಗೃತಿ ಆಗಿರ್ರಿ. ಒಬ್ಬೊಬ್ಬರ ಹೆಣ್ಮಕ್ಳು ಎಲ್ಲೂ ಹೊರಗಡೆ.